में भारत सरकार ने नशा मुक्त भारत अभियान चलाया, जिसमें हमारा कॉन्सेप्ट था कि 100 करोड़ तक लोगों के पास हमारी उपस्थिति हो। If anyone is want to rehab there, so take the number of that center. I will provide to that number Durgesh and go there and rehabilitation center.
Youth को कैसे हम नशा मुक्ति के प्रति संयोज कर सके और उनको कैसे हम जागरूक कर सके, उसको लेके आज दुर्गेश जी यहाँ के कोऑर्डिनेटर, हमारे जनरल सेक्रेटरी भी हैं फाउंडेशन।
ಈ ಪಾಶ್ಚಾತ್ಯ ಕಲ್ಚರ್ಗೆ, ನಾವೆಲ್ಲ ಸಂಸ್ಕೃತಿಗೆ, ಯುವ ಪೀಳಿಗೆ ಮಾರುವುದಂಗೆಲ್ಲ ಅಲ್ಲಿ ಹೇಗೆ ನಡೀತದೆ ಅಲ್ಲಿ ನಾನು ಮಾಡಬೇಕು ಅನ್ನೋ ಒಂದು ನಾವು ಮನಸ್ಥಿತಿನ ಬೆಳೆಸ್ಕೊಂಡು ಇವತ್ತು.
ನಶಾಮುಕ್ತ ಆಗ್ಬೇಕು. ಈ ಒಂದು ಕಾರ್ಯಕ್ರಮ ನಮ್ಮ ಸಂಸ್ಥೆಯಲ್ಲಿ ನಡೀತಕ್ಕಂಥದ್ದು ನಮಗೆ ಹೆಚ್ಚು ಅನುಕೂಲತೆ. ಏನಂದರೆ ಹಳ್ಳಿ ಜನ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಹಳ್ಳಿ ಜನ, ಹಳ್ಳಿ.
ಯಶಸ್ವಿಯಾಗಿ ನೆರವೇರಲೆಂದು ಆಶಿಸ್ತಾ ನಿಮ್ಮ ಜೋರು ಚಪ್ಪಾಳೆಯ ಮೂಲಕ ಈ ಕಾಶಿಯಾನ ಫೌಂಡೇಶನ್ ನಶೆ ಮುಕ್ತ ಭಾರತದ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ.
ಕೆಆರ್ಪುರ ಕ್ಷೇತ್ರದ ಮೇಡಹಳ್ಳಿಯಲ್ಲಿರುವ ಎಸ್ಜೆಇಎಸ್ ಕಾಲೇಜಿನಲ್ಲಿ ಕಾಶಿಯಾನ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ನಶೆ ಮುಕ್ತ ಬೆಂಗಳೂರು ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ಹಾಗೂ ಕಾಶಿಯಾನ ಫೌಂಡೇಶನ್ ಸಂಸ್ಥಾಪಕ ಸುಮಿತ್ ಅಂಕುರ್ ಸಿಂಗ್ ಉದ್ಘಾಟಿಸಿದರು.
ನಿಮ್ಮ ಜೋರು ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮ ಇದೀಗ ಉದ್ಘಾಟನೆಗೊಳ್ಳುವ ಸಂದರ್ಭ ಇದಾಗಿದೆ.
If anyone is want to rehab there, so take the number of that center. I will provide to that number Durgesh and go there, and rehabilitation center is there free of cost, which is provided by
ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸೋಣ. ಮತ್ತೆ ದುರ್ಗೇಶ್ ಯಾದವ್ ಅವರು.
ನಂತರ ಮಾತನಾಡಿದ ಡಿಟಿ ಶ್ರೀನಿವಾಸ್, ಇಂದಿನ ಯುವ ಪೀಳಿಗೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರುಹೋಗಿ ದುಶ್ಚಟಗಳಿಗೆ ದಾಸರಾಗಿ ತಪ್ಪು ದಾರಿ ಹಿಡಿದು ಸಮಾಜಘಾತುಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ವಿಚಾರ ಗಂಭೀರವಾಗಿದ್ದು, ಇದನ್ನು ತಡೆಗಟ್ಟಲು ಸರ್ಕಾರ ಹೆಚ್ಚು ಗಮನ ಹರಿಸಬೇಕು ಎಂದು ತಿಳಿಸಿದರು.
ಸಂಬಂಧದ ಕೊಂಡಿ ಬೆಳೀತಿರ್ಬೇಕು, ಕಳಚಿದಂಗೆಲ್ಲ ವ್ಯಭಿಚಾರಕ್ಕೆ, ಸ್ವೇಚ್ಛಾಚಾರಕ್ಕೆ ಮತ್ತೆ ಶಿಸ್ತುಬದ್ಧ ಜೀವನದಿಂದ ಹೊರಗಡೆ ಬರ್ತಾ ಇದ್ದೀವಿ ನಾವು. ಮತ್ತೆ ಶಿಸ್ತುಬದ್ಧ ಜೀವನದ ಕಡೆ ನಾವು ಹೋಗ್ಬೇಕಾಗ್ ಬಂದ್ರೆ ಖಂಡಿತ ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದ್ರೂ ಸಹ ನಮ್ಮ ಸಂಸ್ಕೃತಿ, ನಮ್ಮ ಸಂಬಂಧದ ಕೊಂಡಿ ಹಂಗೆ ಇದ್ರೆ ಖಂಡಿತ ಬಾಳಿಕೆ ಜಾಸ್ತಿ, ಬದುಕಿನ ಬಾಳಿಕೆ ಜಾಸ್ತಿ. ಈಗಿನ ಬದುಕಿನ ಬಾಳಿಕೆ ಎಲ್ಲಿಗೆ ಬಂದಿದೆ? ಹುಟ್ಟಿದ ಮಗುಗೇನೆ ಶುಗರ್ ಸ್ಟಾರ್ಟ್ ಆಗಿದೆ. ಜೊತೆ ಜೊತೆಯಲ್ಲೇ 15 ವರ್ಷ, 20 ವರ್ಷ, 25 ವರ್ಷದೆಲ್ಲ ಹಾರ್ಟ್ ಡಿಸೀಸಿಂದ, ಹಾರ್ಟ್ ಅಟ್ಯಾಕಿಂದ ಸಾವ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಕ್ಯಾನ್ಸರ್ ಅನ್ನೋದು ಇವತ್ತು ಹಾರ್ಟ್ ಡಿಸೀಸ್ನ ಮೀರಿ ಮುಂದೆ ಬಂದಿದೆ. ನೀವು ಯಾರಾದ್ರೂ ಹೋಗಿದ್ದೀರಾ ಕಿದ್ವಾಯಿಗೆ? ಕಿದ್ವಾಯಿಗೆ ಹೋಗ್ಬಿಟ್ರೆ ನರಕ ಸದೃಶ.
और विश्व में जो नशे के व्यापार बढ़ रहे हैं, उस नशे से कैसे हम रोकथाम कर सके, आज का दिवस उसके नाम से जाना जाता है। आप सबको ज्ञात हो कि एसजेईएस कैंपस और काशियाना फाउंडेशन के द्वारा संयुक्त तत्वाधान में आयोजित आज फाउंडेशन का 9वां वर्ष हम सेलिब्रेट कर रहे थे और साथ ही साथ बेंगलोर सहित पूरे कर्नाटक में यूथ को कैसे हम नशा मुक्ति के प्रति संयोज कर सके और उनको कैसे हम जागरूक कर सके, उसको लेके आज दुर्गेश जी यहाँ के कोऑर्डिनेटर, हमारे जनरल सेक्रेटरी भी हैं फाउंडेशन के, उनके द्वारा और एसजीएस के चेयरमैन सर के द्वारा इस कार्यक्रम को आज यहाँ पे निर्धारित किया गया, यहाँ पे आयोजित किया गया।
ಈ ಸಂದರ್ಭದಲ್ಲಿ ಕಾಶಿಯಾನ ಫೌಂಡೇಶನ್ ಸಂಸ್ಥಾಪಕ ಸುಮಿತ್ ಅಂಕೂರ್ ಸಿಂಗ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ದುರ್ಗೇಶ್ ಯಾದವ್, ಕಾಲೇಜಿನ ಕಾರ್ಯದರ್ಶಿ ಕೆ ನಾಗರಾಜ್, ಕರವೇ ಕೃಷ್ಣಮೂರ್ತಿ, ನಾಗೇಶ್ ಗೌಡ ಮತ್ತಿತರರು ಇದ್ದರು.
ಅಷ್ಟೇ ಅಲ್ಲದೆ ವ್ಯಸನ ಮುಕ್ತರಾಗುವ ಮೂಲಕ ನಾವೆಲ್ಲರೂ ಕೂಡ ಮನುಷ್ಯ ಸಮಾಜದ ಇರ್ತಕ್ಕಂಥ ಒಂದು ಸಂದರ್ಭ ಇದು. ಹಾಗಾಗಿ ಇಂಥ ಮಹತ್ ಕಾರ್ಯಕ್ಕೆ ನಿಮ್ಮ ಸಹಕಾರ ನೀವು ಕೂಡ ಹೀಗೇನೆ.
ನಶೆ ಮುಕ್ತ ಬೆಂಗಳೂರು ಕುರಿತು ಕಾಶಿಯಾನ ಫೌಂಡೇಶನ್ ಸದಸ್ಯರು ಪ್ರತಿಕ್ರಿಯೆ ನೀಡಿದರು.
ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿರೋ ಥರ ವಾರಣಾಸಿ ಅಂದ್ರೇ ಮುಂಚೆ ಅಲ್ಲಿ ಎಲ್ಲ ಡ್ರಗ್ಸು, ಗಾಂಜಾ, ಫಾರಿನರ್ಸ್ ಎಲ್ಲ ಅಲ್ಲಿ ಹೋಗಿ ಗಾಂಜಾ ಡ್ರಗ್ಸ್ಗೆ ಹೋಗ್ತಾರಂತ. ನಮ್ಮದು ಫೌಂಡೇಶನ್ ಅದೆಲ್ಲ ಆ್ಯಕ್ಟಿವಿಟೀಸ್ನ ನೋಡಿನೇ 2016ರಲ್ಲಿ ನಾವು ಸ್ಟ್ಯಾಂಡ್ ತೊಗೊಂಡು, ಅಲ್ಲಿ ನೀವು ಲೈಕ್ ಬನಾರಸ್ಸು ಕಾಶಿ ಅಂದ್ರೆ ಘಾಟ್ಗಳಂತ ಫೇಮಸ್ಸು. ಅಲ್ಲಿ ನೀವು ಹೋದರೆ ಒಂದು 70ರಿಂದ 90 ಘಾಟ್ಗಳಿದೆ. ಆ ಘಾಟಲ್ಲಿ ಎಲ್ಲ ಥರ ಬೇರೆ ದೇಶದಿಂದ ಬೇರೆ ರಾಜ್ಯದಿಂದ ಬಂದು ಗಾಂಜಾ, ಡ್ರಗ್ಸು ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಮಾಡೋ ಟೈಮಲ್ಲಿ ನಾವು ಅದನ್ನು ಒಂದು ಹ್ಯಾಂಡ್ ತೊಗೊಂಡು ಅದನ್ನು ಅದು ಅಲ್ಲಿ ಅದು ಡ್ರಗ್ಸ್ನ ಮತ್ತು ಗಾಂಜಾನ ಸೇರಬಾರ್ದಂತ ಆ್ಯಕ್ಟಿವಿಟೀಸ್ ಮಾಡಿ ಇವತ್ತು ನೀವು ನೋಡಿದ್ರೆ ವಾರಣಾಸಿ ಅಸ್ಸಿ ಘಾಟು.
ಸಂಸ್ಥೆ ವತಿಯಿಂದ ಇವತ್ತು ಕಾಶಿ ಫೌಂಡೇಶನ್ ಅವರಿಂದ ನಶೆ ಮುಕ್ತ ಬೆಂಗಳೂರು ಅಂತ ಮಾಡಿದೆ. ಈ ಒಂದು ಅವರ ವಿಚಾರ ಇಡೀ ರಾಷ್ಟ್ರದಲ್ಲಿ ಏನಿವತ್ತು ವಿದ್ಯಾರ್ಥಿಗಳು ತನ್ನ ತಂದೆ ತಾಯಿ ಆಸೆಯಂತೆ ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿ ಸಮಾಜಕ್ಕೆ ಒಳ್ಳೆ ನಾಯಕರಾಗಬೇಕು, ಒಳ್ಳೆಯ ವ್ಯಕ್ತಿಗಳಾಗಬೇಕು ಅನ್ನೋ ಒಂದು ದೊಡ್ಡ ಕನಸನ್ನು ಕಟ್ಕೊಂಡು ಇವತ್ತು ವಿದ್ಯಾಸಂಸ್ಥೆಗಳಿಗೆ ಮಕ್ಕಳನ್ನ ಸಾವಿರಾರು ರೂಪಾಯಿಗಳನ್ನ ದೇಣಿಗೆ ನೀಡೋ ಹಣವನ್ನು ಶುಲ್ಕವನ್ನು ಕಟ್ಟೋದ್ರ ಮುಖಾಂತರ ಇವತ್ತು ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡಿಸ್ತಿದ್ದಾರೆ. ಇವತ್ತು ವಿದ್ಯಾರ್ಥಿಗಳ ಪಾಲಿಗೆ ಈ ದುಶ್ಚಟ ಒಂದು ಪಿಡುಗಾಗಿ ನಿಂತಿದೆ. ಸಿಗರೇಟ್ ಸೇದೋದಿರ್ಬೋದು ಮತ್ತು ಮದ್ಯಪಾನ ಸೇವನೆ ಮಾಡೋದಿರ್ಬೋದು, ಇದನ್ನ.